ಅದಲ್ಲೋ ಯಾವ್ದೋ ವರ್ಕ್ ಕೊಟ್ಟಿನಂದು ಅದ್ರಾಗ ಅದನ್ನ ಹೇಳಿದ್ದೆ.
ಅದ ಗೌಡಂದ.
ಹ್ಞೂ.
ಒಂದುವರೆದಾಗ.
ಬರಲೇ?
ಹೋಗಿ ಬರ್ತೀರಾ? ಹೋಗ್ಬರ್ರಿ ಹೋಗ್ಬರ್ರಿ. ಇಲ್ಲೇ ನೋಡ್ರಿ ಇವತ್ತೊಂದಿನ ಎಲ್ಲೇ ಹಾಕೋದಾಗ ಅಡ್ಜಸ್ಟ್ ಹಾಕೋ ಸೋಮವಾರ ಮಂಗಳವಾರ ತನಕ. ಜೈ ಮಂಗಳಂ, ಜೈ ನಮ ಪಾರ್ವತಿ, ಹರ ಹರ ಮಹಾದೇವ್.
ಅನ್ನರ ಬಿಡು ನೀವು.
ನೀನು ಮಾಡಾಕತ್ತಿ.
ಎಲ್ಲ ಕೌಲೂರು.
ಹ್ಞೂ.
ಕೌಲೂರವ ನೀನು ಮತ್ತು ಅವನ ಆಶೀರ್ವಾದ ಐತಲ್ಲ ಹೆಂಗಪ್ಪ ಒಂದು ಹೆಂಗ ಒಂದು ನಿನ್ನೆ ಓಸ್ರ ರಿಟೈರ್ಡ್ ಆದ ಏಡಿಗಳ ಓಸಿದ್ದು ನಿನ್ನೆ.
ಯಾರು ಇವ್ರು ಬಂದಿದ್ರು ಶೇಖರಪ್ಪ?
ಇಲ್ಲ, ಇವ ಹೆಂಗಪ್ಪ.
ಆತ್ಮ ಇನ್ನು.
ನಾನು ತಹಸೀಲ್ದಾರ್ ಜಾಯಿನ್ ಆದ್ನಲ್ಲ.
ಹ್ಞೂ.
ನಮ್ಮ ಪಿರಂಗಿ ರಾಜು AC ಆಫೀಸ್ಗೆ.
ಹ್ಞೂ.
ಯಾವ ತಹಸೀಲ್ದಾರ್ ನಿಮ್ಗೆ ತೋರಿಸಿ.
ಬರಲಿ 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 ಸ್ನೇಹಿತರೆ, ಬನ್ನಿ.
ಪಿರಂಗಿ ರಾಜು AC ಆಫೀಸಿಗೆ 371 ಯಾರೋ ಒಬ್ಬ ಮಾಡ್ತಾನ ನೋಡ, ಅದಕ್ಕೆ 371.
ಏನು ಮಾಡೋದು?
ಅದು ಒಂದು ಬಿಸ್ನೆಸ್ ಇದ್ದಂಗೆ. ಅವು 371 ಹೈದರಾಬಾದ್ ಕರ್ನಾಟಕ ತಿಳಿಸ್ಕೊಡೋದು.
ಏನು ರೈತನ ಹೇಳಿ ಕೇಳೋಣ, ಮಾಡೋಣ ಮತ್ತೆ ಅದ್ರಾಗ.
ಅಲ್ಲ, ಹಂಗೆ ಮಾಡಕ್ಕೆ ಬರಾಗಲ್ಲ. ಏಜೆಂಟ್ ಹುಡ್ರನ್ನ ದುಡ್ಸಕ್ಕೆ ಹಚ್ಬೇಕು ಆಟ. ಅಲ್ಲಿ ಹೇಳ್ತೀವಿ, ಪಟ್ನ ಓಡ್ತಾವೆ.
ದುಡ್ಸ್ ದುಡ್ಸ್ ಮಾಡ್ಸ್.
ಇಲ್ಲ, ಯಾವಾರ ಖಾಲಿ ಇದ್ವು ಅಂದ್ರೆ ತಹಸೀಲ್ದಾರ್ನಿಂದ AC ಆಫೀಸಿಗೆ ಒತ್ತಾಕ್ಬೇಕು ಅಷ್ಟೇ.
Okay okay okay.
ಇಷ್ಟಂತ ಕೊಡ್ತಾರೆ.
ಹ್ಞೂ.
ಆಗಾಗಲ್ಲ ಅಡ್ಡಾಡಿ ಮಾಡಕ್ಕೆ.
ಬರಲಿ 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 ಬರಲಿ.
ಈಗ ಅವು ಇವು ಇಲ್ಲನ?
ಏನು?
ಅವು ಇವನು ಸೇತು ಪಾತು.
ಎಲ್ಲವೂ ಮನೆಗೆ ಹೋಗ್ಯಾವ. ಶ್ವೇತ ಗೀತ ಸ್ಟಿಮ್ ರಿಚ್ ಶ್ವೇತ ಎಲ್ಲ ಮನ್ಯಾಗ ಅದಾವ.
ಮನ್ಯಾಗ.
ಬಂದಿಲ್ಲ, ಕಾರ್ ಬಂದಿಲ್ಲ. ಕಾರ್ ಬಂದ್ರೆ ಬರ್ತಾವ.
ಇವ ಏನಂದಾನಂತ ಅವನು?
ಬರ್ಲಾರ್ದ್ರಿಗೆ ಏನು ಮಾಡೋಕ್ಕಾಗಲ್ಲ. ಅವ್ರು ಅವಾಗ ಬರ್ತಾರೆ ಹೋಗ್ತಾರಲ್ಲ, ಹಂಗಾಗಿ ಹೇಳಿ ಅಂದಿರ್ತಾರೆ.
ಹೆಂಗಪ್ಪ? ಫ್ಯಾಕ್ಟ್ರಿ ಹಾಕಿನ. ಯಾವ ಸ್ಕೀಮ್ನಾಗ ಹೊಡೆದವ ಫ್ಯಾಕ್ಟ್ರಿ ಅದನ್ನು?
ಯಾರು? ಯಾವ ಸ್ಕೀಮ್?
ಪ್ರಭು, ಪ್ರಭು.
ಇದೇ ಈಗ ನೀವು ಹೇಳಿದ್ರಲ್ಲ, ಅದೇ ಸ್ಕೀಮೆ. ಈಗ PMFME.
ಅಲ್ಲಮ್ಮ, ಫ್ಯಾಕ್ಟ್ರಿ ಹಾಕಿದ್ನಲ್ಲ.
PMFMEನೇ.
ಹೌದು.
ಹ್ಞೂ.
ಅವ ಬಂದು ಸಜ್ಜನ್ ಇದ್ದಾಗ ಕರೆದು ಬಿಡ, ಬಂದ್ಬಿಡ್ತೀನಿ. ಓಸು ಫೈಲ್.
ಅಷ್ಟೇ ಮಾಡೋಣ, ಅಷ್ಟೇ ಮಾಡೋಣ. ಹಾಯ್ ಫ್ರೆಂಡ್ಸ್, ಬರ್ರಿ, ಸ್ವಲ್ಪ ಮಾತಾಡೋಣ. ಯಾರು ಇದ್ರಿ ಸ್ವಲ್ಪ ಹೊತ್ತು ಮಾತಾಡೋಣ ಬರ್ರಿ. ಇಲ್ಲಿ ನಮ್ಮ ಇದ್ದಾರೆ, ಮುಗ್ಯಾಂಬ ಸುರೇಶ್ ಅವರು ಇದ್ದಾರೆ. ಸ್ವಲ್ಪ ನೋಡಿಬಿಡ್ರಿ ಅವ್ರನ್ನ. ಬರ್ರಿ, ಮುಂದೆ ಬರ್ರಿ.
ಯಾರು?
ಇವರು ನಮ್ಮ ಸ್ವಾಮ್ಯರ. ಲೈಕ್ ಡನ್ ನೋಡ್ರಿ, ಇವ್ರು ನಮ್ಮ ಸ್ವಾಮ್ಯರ ಇವ್ರು. ಏ, ಈ ಕಡೆ ಕುಂದ್ರ ಮರ, ಕತ್ಲ ಕಾಣವಲ್ಲಿ. ತಡ್ರಿ, ಇವ್ರು ಬೆಳಗಿಲ್ಲ ಸ್ವಲ್ಪ. ಈಗ ಬೆಳಗ್ಗೆ ಮಾಡಾಕತ್ತೀವಿ ನೋಡ್ರಿ.
ಕರಗಲ್ಲ.
ಈಗ ಬೆಳಗಾದ್ರೆ ನೋಡ್ರಿ. ನೋಡ್ರಿ ಫ್ರೆಂಡ್ಸ್, ನಾಷ್ಟ ಆಗೈತಿ.
ಯಾರು ಸ್ವಾಮಿ?
ನಾವು ನೋಡ್ರಿ, ಸ್ವಾಮಿಯವ್ರು ನೋಡಿ ನಕ್ ಬಿಡ್ರಿ, ಖುಷಿ ಆಗಿಬಿಡ್ರಿ.
ಯಾರು?
ನಮಸ್ಕಾರ ಮಾಡ್ರಿ ಎಲ್ಲಾರು ಫ್ರೆಂಡ್ಸ್, ಹಂಗೆ ನಮಸ್ಕಾರ ಮಾಡ್ರಿ. ಹಾಂ, ಸ್ಯಾಲ್ಯೂಟ್.
ಯಾರು?
ಭಾಳ ಜನ ಇರ್ತಾರೆ ಅವ್ರು ಹಂಗೆ. ನೀನು ನಿನ್ನ ನೋಡ್ತಾರೆ ಅವ್ರು, ಅವ್ರನ್ನ ಯಾರು ನೋಡಲ್ಲ, ನಿನ್ನ ನೋಡ್ತಾರೆ ಯಾರು ಅವ್ರು ಅಂತ. ನೋಡ್ರಿ, ನಮ್ಮ ಸುರೇಶ್ ಮುಗ್ಯಾಂಬು ಮುಧೋಳ್ ಗುರುಗಳು, ಸ್ನೇಹಿತರು, ಹಿರಿಯರು, ಮಾರ್ಗದರ್ಶಕರು ನೋಡ್ರಿ ಅವ್ರ. ನಕ್ಬಿಡ್ರಿ ಒಂದ್ಸಲ.
ಏ, ತಿನ್ನೇನು?
ನಿಮ್ಮ ನಗ್ಬೇಕ್ರಿ, ನಕ್ರೆ ಜೀವನ ಅಂತ.
ತೋರಿಸಿ ತೋರಿಸಿ ನೋಡಿ.
ತೋರ್ಸಕ್ ಬರಂಗಿಲ್ಲ ಅದ. ನಮ್ಮನ್ನ ನಾವು ಅವ್ರನ್ನ ತೋರ್ಸ್ ನೋಡಲ್ಲ, ಯಾರದಾರಲ್ಲ ಅವ್ರೆ. ವಿಡಿಯೋ ಅದ.
ವಿಡಿಯೋ ಮಾಡಿ.
ಹಾಂ, ಬನ್ನಿರಿ, ನಮಸ್ಕಾರ ನಮಸ್ಕಾರ ಸ್ವಾಮಿಗಳೇ, ನಮಸ್ಕಾರ. ಬನ್ನಿ, ಎಲ್ಲರೂ ಯಾರಿದ್ದಾರೆ ನೋಡಿ, ಕಮೆಂಟ್ ಮಾಡಿ, ಮಾತಾಡೋಣ. ಆಯಿತು ಪ್ರದೀಪ್, ಮುದ್ದೆ ಮಠ ಪ್ರಾಬ್ಲಮ್ ಆಗ್ತಾ ಇದೆ, ಯಾಕಂತ ಗೊತ್ತಿಲ್ಲ. ಮಾತಾಡ್ತಾ ಇದ್ದೀರಿ, ಬನ್ನಿ, ಸಪೋರ್ಟ್ ಮಾಡಿ. ಇಷ್ಟೊತ್ತು ನಾನು ಹಾಗೆ ತಮಾಷೆ ಮಾಡ್ತಾ ಇದ್ದೆ. ನಿಮ್ಮದು ಏನು ಪ್ರದೀಪ್? ನಮ್ಮ ಸುಹಾನ ಅವರು ಇದ್ದಾರೆ ನೋಡ್ರಿ, ಒಳ್ಳೆ ಸ್ಪೀಚರ್ ಆ್ಯಂಡ್ ಆ್ಯಂಕರ್. ಅವ್ರಿಗೆ ಯಾರೆಲ್ಲ ಕನೆಕ್ಟ್ ಆಗಿಲ್ಲ, ಕನೆಕ್ಟ್ ಆಗಿರಿ. ಪ್ರದೀಪ್, ನಮ್ಮ ವಿಷ್ಣುವರ್ಧನ್ ಬ್ರದರ್ ಅವರು ಇದ್ದಾರೆ, ವಿಷ್ಣುವರ್ಧನ್ ಅವ್ರಿಗೆ ಕನೆಕ್ಟ್ ಆಗಿ. ಹಾಗೆ ನಮ್ಮ ಎಲ್ಲಿ ಹೋದ್ರು ನಮ್ಮ ಇವರು ಬಂದಿದ್ದರು. ಸೊ ನಾವು ಮಾತಾಡ್ಸ್ಲಿಲ್ಲ, ನಮ್ಮ ರಾಜೇಶ್ವರಿ ಅವರು ಹೋಗ್ಬಿಟ್ರೇನು. ರಾಜೇಶ್ವರಿ ಅವರು ಇದ್ರ ಲೈನಲ್ಲಿ? ಮಾತಾಡಲಿಲ್ಲ ಅಂದರೆ ಹೋಗ್ಬಿಡ್ತಾರೆ ನಮ್ಮ ಜನ. ಹಿಂಗೆ ನೋಡ್ರಪ್ಪ. ಓ ಬನ್ನಿ. ನಾನು ಟಿಫಿನ್ ಪುಳಿಯೋಗರೆ ಮಾಡಿದೆ ಸುಹಾನ ಸಿಸ್ ಅಂತ ಹೇಳ್ತಾ ಇದ್ದಾರೆ ನಮ್ಮ ವಿಷ್ಣುವರ್ಧನ್ ಅವರು. ಸುಹಾನ್ ಅವರೇ, ನಮ್ಮ ವಿಷ್ಣುವರ್ಧನ್ ಅಂತ ಕರೀರಿ, ಪ್ರದೀಪ್ ಅಂತ ಬೇಡ. ಅವ್ರದ್ದು Vishnuvardhan fan, so big fan of Vishnuvardhan. So ನಾವು ಕೂಡ big fan of Vishnuvardhan. So ಹಂಗಾಗಿ ಎಲ್ಲರೂ ಬಿಗ್ ಫ್ಯಾನ್, ಎಲ್ಲರೂ ವಿಷ್ಣುವರ್ಧನ್ ಅಂತ ಹೇಳಿನೇ ಕರೆಯೋಣ ಪ್ರದೀಪ್ ಅವ್ರನ್ನ. ಒಳ್ಳೆ ಸಪೋರ್ಟಲ್ಲಿದ್ದಾರೆ ಸುಹಾನ್ ಅವರೇ, thank you. ನೀವು ಕೂಡ ಒಳ್ಳೆ ಸಪೋರ್ಟಲ್ಲಿದ್ದೀರಾ. ನಿಮ್ಮ ಲೈವ್ ಅಂತೂ ನಾನು ನೋಡಿ ನೋಡಿ ನಕ್ಕು ನಕ್ಕು ಸಾಕಾಗತ್ತೆ ರೀ. ಯಾರ ಲೈವ್ ನಾನು ನಗ್ಬೇಕಂದ್ರೆ ನಿಮ್ಮ ಲೈವ್ ಬರ್ಬೇಕು ನಾನು. ನೋಡ್ರಿ, ನಕ್ಕು ನಕ್ಕು ನಿಮ್ಮ ಲೈವಲ್ಲಿ ಮಾತ್ರ ಸಿಕ್ಕಾಪಟ್ಟೆ ನಗ್ತೀನಿ, ಭಾಳ ಖುಷಿ ಆಗುತ್ತೆ. ಯಾರ್ಯಾರೋ ಬರ್ತಾರೋ, ಎಲ್ಲಿಂದನೋ ಬರ್ತೀರಾ, ತರ್ತೀರಪ್ಪ ನೀವಂತ ಹುಡ್ಕೊಂಡು ಹುಡ್ಕೊಂಡು ಬರ್ತಾರೆ ನಿಮ್ಮ ಲೈವಿಗೆ. ಭಾಳ ಖುಷಿ ಆಗುತ್ತೆ ನನಗೆ ನಿಮ್ಮ ಲೈವ್ ನೋಡೋಕ್ಕೆ. ಬಂದರು ನೋಡ್ರಿ ನಮ್ಮ ಮಹೇಶ್ ಅಣ್ಣವ್ರು. ಹಾಯ್ ಬ್ರದರ್, ಹೇಗಿದ್ದೀರಾ? ನಮ್ಮ ಮಹೇಶ್ ಬ್ರದರ್ ಅವರು ಯಾರೆಲ್ಲ ಕನೆಕ್ಟ್ ಆಗಿಲ್ಲ ಅವರು ಕನೆಕ್ಟ್ ಆಗಿ. ಮಹೇಶ್ ಬ್ರದರ್, ಸುಹಾನ ಸಿಸ್ಟರ್ಗೆ ಕನೆಕ್ಟ್ ಆಗಿ. ಸುಹಾನ ಸಿಸ್ಟರ್ದು ಕೂಡ ಲೈವ್ ಸಖತ್ತಾಗಿರುತ್ತೆ, ಎಂಟರ್ಟೈನ್ಮೆಂಟ್ ಇರುತ್ತೆ, ಖುಷಿಯಾಗಿರುತ್ತೆ, ನಗ್ಬೋದು, ನಗಿಸ್ತಾರೆ, ತಮಾಷೆಯಾಗಿರುತ್ತೆ. ಸೊ ಹಂಗಾಗಿ ನೀವು ಅವ್ರ ಲೈವ್ಗೆ ಹೋಗ್ರಿ. ವಿಷ್ಣು ಬ್ರದರ್ ಅವ್ರ ಲೈವ್ಗೆ ನೀವು ಹೋಗಿ ಬನ್ನಿ. ರೀಕನೆಕ್ಟ್ ಆಗ್ತಾ ಇದ್ದಾರೆ. ನಮ್ಮ ಮಹೇಶ್ ಕ್ರಿಯೇಷನ್ ಅವ್ರು ಕೂಡ ಬಂದಿದ್ದಾರೆ. Thank you Mahesh creation ಅವರೇ. ಸೊ ಯಾರೆಲ್ಲ ಇದ್ದೀರಾ ನೋಡಿ, ಕಮೆಂಟ್ ಮಾಡಿ, ಸಪೋರ್ಟ್ ಮಾಡಿ. ನನ್ನ ಲೈವಲ್ಲಿ ಅನ್ಯಗ್ರಹ ಜೀವಿಗಳು ಜಾಸ್ತಿ ಬರ್ತಾರೆ, ನಾವು ನೋಡಿದ್ದೀವಿ. ನಾವು ನಿಮ್ಮ ಲೈವ್ ಬರೋದೇ ಅದಕ್ಕೋಸ್ಕರ, ಅನ್ಯಗ್ರಹ ಜೀವಿಗಳು ಯಾವ ರೀತಿ ಇರ್ತಾವೋ, ಎಷ್ಟು ತಮಾಷೆ ಮಾಡ್ತಾರೆ ನೋಡೋಣ ಅಂತಲೇ ಬರ್ತೀನಿ. ಹಾಯ್, ನಮ್ಮ ವಿದ್ಯಾ ಸಿಸ್ಟರ್ ಅವ್ರು ಬಂದರು. ಹಲೋ ವಿದ್ಯಾ ಸಿಸ್ಟರ್ ಅವರೇ, ಹೇಗಿದ್ದೀರಾ? Thank you for you connecting. So ಯಾರೆಲ್ಲ ಇದ್ದೀರಾ ಫ್ರೆಂಡ್ಸ್ ನೋಡಿ, ನಮ್ಮ ಅದ್ಭುತವಾದಂಥ ನಮ್ಮ ಲೋಕದಲ್ಲಿ ನೀವು ಕೂಡ ಒಬ್ಬರಾಗಿದ್ದೀರಾ. ನಮ್ಮ ಹೆಸರು ಒಂಥರ ಡಿಫ್ರೆಂಟ್ ಆಗಿದೆ, ಅದ್ಭುತ ಅಂತ ಇಟ್ಟಿದ್ದೀವಿ. ನಮ್ಮ ಅದ್ಭುತ ಲೋಕಕ್ಕೆ ಬನ್ನಿ, ನೀವು ಅದ್ಭುತವಾಗಿಯೇ ಮಾತನಾಡ್ಬೋದು, ಕನೆಕ್ಟ್ ಆಗ್ಬೋದು, ಖುಷಿಯ ಪಡ್ಬೋದು, ಖುಷಿ ಪಡಿಸ್ಬೋದು. ಸೊ ಯಾರೆಲ್ಲ ಇದ್ದೀರಾ ನೋಡಿ, ನನಗಂತೂ ಒಳ್ಳೆ ಸಪೋರ್ಟಿಂಗ್ ಇದ್ದಾರೆ. ನಮ್ಮ ವಿಷ್ಣುವರ್ಧನ್ ಆಗಿರ್ಬೋದು, ಸುಹಾನ ಮೇಡಮ್ ಆಗಿರ್ಬೋದು, ಹಾಗೆ ನಮ್ಮ ಮಹೇಶ್ ಅವರಾಗಿರ್ಬೋದು, ಸ್ಟಾರ್ ವಿದ್ಯಾ ಕಿಚನ್ಸ್ ಅವರಾಗಿರ್ಬೋದು.
ಬನ್ನಿ ಪ್ರದೀಪ್ ವಿಷ್ಣು, ನೀವು ನನ್ನ ಲೈವಿಗೆ ಅಂತ. ಖಂಡಿತ ಬರ್ತಾರೆ ನೆಕ್ಸ್ಟ್ ಟೈಮು ಡೆಫಿನೆಟ್ಲಿ. ಅವ್ರಿಗೆ ಗೊತ್ತಿರಲಿಲ್ಲ, ಬಂದರು ನೋಡ್ರಿ ನಮ್ಮ ಅಕ್ಕವರು, ಹಾಗೆ ನಮ್ಮ ಅತ್ತೆಯವರು. ನಮಸ್ತೆ ಲೀಲಾ ಅಕ್ಕೋ ಆರ ಅತ್ತೆ, ನಮಸ್ತೆ ನಮಸ್ತೆ. ಖುಷಿ ಆಯ್ತು ನೀವು ನಮ್ಮ ಲೈವ್ ಬಂದಿದ್ದಕ್ಕೆ. ಅಣ್ಣ, ನೀವು ನಿನ್ನೆ ಭುವನ್ ಸಿಸ್ಟರ್ ಲೈವ್ಗೆ ಬಂದಿದ್ದೀರಾ? ಡೆಫಿನೆಟ್ಲಿ ಬಂದಿದ್ದೆ ಸಿಸ್ಟರ್, ಬ್ರದರ್ ಬಂದಿದ್ದೆ, ಕನೆಕ್ಟ್ ಆಗ್ತೀನಿ. ನಾನು ಜಾಸ್ತಿ ಲೈವ್ ಮಾಡಲ್ಲ, ಯಾವಾಗ ಫ್ರೀ ಇರ್ತೀನಿ ಅವಾಗ ಬರ್ತೀನಿ, ಎಲ್ಲರಿಗೂ ಸಪೋರ್ಟ್ ಮಾಡ್ತೀನಿ. ಸೊ ನಾನು ಲೈವ್ ಮಾಡೋದೇ ಟೈಮ್ ಸಿಕ್ಕಾಗ ಲೈವ್ ಮಾಡ್ತೀನಿ. ಇವತ್ತು ಯಾರ ಜನ ಇಲ್ಲ ಇವತ್ತು, ಮೇ ಬಿ ಇವತ್ತು ಶುಕ್ರವಾರ ಆಗಿರೋದ್ರಿಂದ ನೋಡಿ ನಮ್ಮ ಆಫೀಸೆಲ್ಲ ಖಾಲಿ ಖಾಲಿ. ಸೊ ಖಾಲಿ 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 ಖಾಲಿ, ಹಾಗಾಗಿ ಖಾಲಿ ಇದೆ, ನಾನು ಫ್ರೀ ಇದ್ದೀನಿ. ಸೊ ನಾನು ಫ್ರೀ ಇದ್ದಾಗೆ ನಮ್ಮ ಕರ್ನಾಟಕ ಯಜಮಾನ್ರವ್ರು ಬಂದರು. ಆಯ್ ಕಾಕಾರ, ಹೆಂಗಿದ್ರಿ ಕಾಕಾರ? ನೀವು ಕೂಡ ನಮ್ಮ ಸುವರ್ಣ ಸಿಸ್ಟರ್ ಬಂದ್ರಂತ ನೀವು ಈ ಕಡೆ ಹೊಳ್ಬಿಟ್ರಿ ಏನಪ್ಪ? ನೋಡ್ರಿ ಸುವರ್ಣ ಸಿಸ್ಟರ್, ನೀವು ಬಂದಿರಂತ ನಮ್ಮ ಕರ್ನಾಟಕದ ಯಜಮಾನ್ರು ಕೂಡ ಈ ಕಡೆ ಒಳ್ಳೆಯರ. ಏನಪ್ಪ ಅಳಿಮಯ್ಯ, ಪತ್ತೆ ಇಲ್ಲ, ಎಲ್ಲಿ ಹೋಗಂದೆ ಅತ್ತೆ? ಏನು ಮಾಡ್ರಿವ, ಮಕ್ಕಳು ಕೊಟ್ಟಿರ ಸಾಕ್ಬೇಕಲ್ಲ, ದುಡ್ದು ದುಡ್ದು ಸಾಕ್ಬೇಕಂದ್ರೆ ಏನಾರು ಕೆಲಸ ಮಾಡ್ಬೇಕ್ರಿ ಅತ್ತೆಯವ್ರೆ. ಯಾರಿವರು ಕರ್ನಾಟಕ ಯಜಮಾನ? ಹೊಸ್ದಾಗಿ ಬಂದಿದ್ದಾರೆ ನೋಡಿ, ಇವತ್ತು ನಮಗೆ ಜಾಯ್ನ್ ಆಗಿದ್ದಾರೆ. ನಾನು ಫಸ್ಟ್ ಟೈಮ್ ಹೆಸರು ಕೇಳ್ತಾ ಇರೋದು. ಕರ್ನಾಟಕಕ್ಕೆ ಯಜಮಾನರಾಗಿ ಬಂದಿದ್ದಾರೆ. ನಮ್ಮ ವಿದ್ಯಾ ಸ್ಟಾರ್ ವಿದ್ಯಾ ಕುಕ್ಕಿಂಗ್ ಅವರು ಸೂಪರ್ ಅಂತ ಹೇಳ್ತಾ ಇದ್ದಾರೆ, ಒಳ್ಳೆ ಸಪೋರ್ಟಿಂಗ್ ಮೆಸೇಜ್ ಆಗ್ತಾ ಇದ್ದಾರೆ. ಬನ್ನಿ, thank you. Ganapati ಬಿಡುವವರೆಗೆ ಬ್ಯುಸಿ ಇದ್ದೀನಿ, ಆಮೇಲೆ ಸುಹಾನ ಸಿಸ್ ಲೈವಿಗೆ ಹೋಗ್ತೀನಿ. ಡೆಫಿನೆಟ್ಲಿ ಹೋಗಿ ವಿಷ್ಣು ಅವರೇ. ಅವ್ರ ಲೈವ್ ಹೋದರೆ ಸಿಕ್ಕಾಪಟ್ಟೆ ನಗ್ಬ. ಅವ್ರ ಲೈವ್ಗೆ ಹೋಗಿ ನಗದೇ ವಾಪಸ್ ಬಂದ್ರೆ ನಾನು ಡೆಫಿನೆಟ್ಲಿ ಒಂಥರ ಏನಂದರೆ ಮೆಂಟಲಿ ಯಾರಾದರೂ ಅಬ್ಸ್ಕ್ಯಾಂಡ್ ಆಗಿರೋರು ಯಾರು ಹೋದ್ರು ಕೂಡ ಆ್ಯಕ್ಟಿವ್ ಆಗಿ ಬಂದ್ಬಿಡ್ತಾರೆ ನೋಡಿ, ಆ ಥರ ಇರುತ್ತೆ ಅವ್ರ ಲೈವ್. ಸೊ ಯಾರೋ ನಮ್ಮ ಹೊಸಬ್ರು ಕನೆಕ್ಟ್ ಆದ್ರು ನೋಡಿ, ಅರವಿಂದ್ ಅವರು. Thank you Arvind Kagwade ಅವರೇ, ಬಂದಿದ್ದಕ್ಕೆ ನಮ್ಮ ಲೈವಿಗೆ thank you. So ನನಗೆ ಕನೆಕ್ಟ್ ಆಗಿಲ್ಲ ಅಂದರೆ ಅರವಿಂದ್ ಅವರೇ ಕನೆಕ್ಟ್ ಆಗಿ, ನಾನು ರಿಟರ್ನ್ ಗಿಫ್ಟ್ ಕೊಡ್ತೀನಿ. ನನ್ನ ಮಗಳು ಏನು ತಿಂಡಿ ಮಾಡಿದರು? ಬರೀ ಇದೇ ಆಯ್ತು ನೋಡ್ರಿ, ಮಗಳು ಏನು ಮಾಡ್ತಾರೆ ಏನು ಮಾಡ್ತಾರೆ. ಹಳೆಯ ನಾನು ಇಲ್ಲಿ ಕೂತ್ಕೊಂಡಿದ್ದೀನಿ, ನಾನು ಮಾತಾಡ್ಸೋದು ಬಿಟ್ಟು ಬರೀ ಮಗಳು ಮಗಳು ಮಗಳು. ಏ ನಮ್ಮ ಅವನವರ ಬರೀ ಹತ್ತಿರದಿಂದ ನೋಡ್ಕ ತಾವೆಲ್ಲ ಬಿಡ್ತಾರೆ, ಬರೀ ಮಕ್ಕಳದವ ಕೇಳ್ತಾರೆ. ಹಳೆಯನ್ ಕೇಳ್ರಿ, ಹಳೆಯನ್ ವಿಚಾರ ಮಾಡ್ಕೊಳ್ರಿ. ಏನತ್ತೆ? Like done, I am fine ಅಣ್ಣ ಅಂತ ಹೇಳ್ತಾ ಇದ್ದಾರೆ. Thank you brother Ramesh ಅವರೇ. ಕನೆಕ್ಟ್ ಆಗಿಲ್ಲ ಅಂದರೆ ಕನೆಕ್ಟ್ ಆಗಿ, ಸೂಪರ್ ಅಂತ ಹೇಳ್ತಾ ಇದ್ದಾರೆ. ಈ ಕರ್ನಾಟಕ ಯಜಮಾನ ಯಾರು ಅಂತ ಇವತ್ತೇ ನೋಡ್ತಾ ಇರೋದು ನೀವು. ಓಕೆ, thank you. ನಮ್ಮ ಸಂಘ ಅವ್ರು ಬಂದಿದ್ದಾರೆ. ಸಂಘ, ಹಾಯ್ ಸಂಘ ಅವರೇ. ಕನೆಕ್ಟ್ ಆಗಿಲ್ಲ ಅಂದರೆ ನನಗೆ ಕನೆಕ್ಟ್ ಆಗಿ. ನಮಗೆ ಬಂದವ್ರಿಗೆಲ್ಲರಿಗೆ ಬ್ಲೂ ಉಚಿತ. What curry today your house ಅಣ್ಣ? ಏನು ಕರಿ ಬಿಡೋಣ, ಬೆಳಬೆಳಗ್ಗೆ ಯಾವ ಕರಿ ಇಲ್ಲ ಏನಿಲ್ಲ. ಮೊನ್ನೆ ತಾನೇ ನಾವು ಯಾವುದು ಸತ್ಯನಾರಾಯಣ ಪೂಜೆ ಮಾಡಿರೋದ್ರಿಂದ 45 ದಿನ ಯಾವ ಕರಿ ಇಲ್ಲ, ಏನು ಕೆಟ್ಟ ಕರಿ ಇಲ್ಲ, ಶುಭ ಕರಿ ಇಲ್ಲ. ಮಗಳ ಮೇಲೆ ಪ್ರೀತಿ ಹೆಚ್ಚು, ಸಿಕ್ಕಾಪಟ್ಟೆ ಹೆಚ್ಚು, ನಮ್ಮ ಮೇಲೆ ಇಲ್ವಲ್ಲ ಹಳೆದ್ರ ಮೇಲೆ. ಹಾಯ್ ಮಂಜು ಅವರೇ, ಬಂದಿದ್ದು ಕನೆಕ್ಟ್ ಆಗಿದ್ದಕ್ಕೆ thank you. ಮಂಜು ಅವರು ಬಂದಿದ್ದಾರೆ ನಮಗೆ.
ನಮ್ಮ ಮಂಜು ರಾವಳ ಅವ್ರಿಗೆ ಕೂಡ ನಾನು ಕನೆಕ್ಟ್ ಕೊಡ್ತಾ ಇದ್ದೀನಿ. ಬ್ಲೂ ಯಾರೆಲ್ಲ ಕನೆಕ್ಟ್ ಆಗಿಲ್ಲ, ಹೊಸ ಭಾಳಷ್ಟು ಜನ ಇದ್ದಾರೆ ನೋಡಿ ಸ್ನೇಹಿತರೆ. ಸೊ ಹೊಸಬ್ರು ಯಾರು ಇದ್ದಾರೆ ಅವರೆಲ್ಲ ಕನೆಕ್ಟ್ ಆಗಿ ಒಬ್ರಿಗೊಬ್ರು ಸಪೋರ್ಟ್ ಮಾಡಿ, ಸಪೋರ್ಟ್ ತೊಗೊಳ್ಳಿ. ಹಾಗೆ ನಮ್ಮ ರಮೇಶ್ ಅವರು ಸೂಪರ್ ಸಪೋರ್ಟಿಂಗ್ ಮೆಸೇಜಲ್ಲಿದ್ದಾರೆ, ನಮ್ಮ ವಿಷ್ಣು ಸರ್ ಇದ್ದಾರೆ, ನಮ್ಮ ಲೀಲಾಕ್ ಅವರು ಇದ್ದಾರೆ, ಹಾಗೆ ನಮ್ಮ ಸುಹಾನ್ ಅವರು. ನೋಡು ಪ್ರದೀಪ್, ನಮ್ಮ ಲೈವ್ ಬಗ್ಗೆ ಎಷ್ಟು ಹೊಗಳ್ತಾ ಇದ್ದಾರೆ. ಹೊಗಳ್ತಾ ಇರೋದಲ್ಲ, ಇರೋ ಫ್ಯಾಕ್ಟನ್ನೇ ಹೇಳ್ತಾ ಇದ್ದೀನಿ ಸುಹಾನ್ ಅವರೇ. ನಿಮ್ಮ ಲೈವ್ ಅಂದರೆ ಅಷ್ಟು ಖುಷಿ ನನಗೆ. ಯಾಕಂದರೆ ಅನ್ಯ ಗ್ರಹಗಳಿಂದ ನಿಮ್ಮ ಲೈವಿಗೆ ಬರ್ತಿರ್ತಾವು. ಸೊ ಎಷ್ಟು ಮುನಿಯಪ್ಪ ಗಿನಿಯಪ್ಪ ನೋಡಿಬಿಟ್ರಂತೂ ಸಿಕ್ಕಾಪಟ್ಟೆ ನಗು ಬರುತ್ತೆ, ಬೂದಿ ಬರುತ್ತೆ, ಸುಣ್ಣ ಬರುತ್ತೆ. ಹಾಂ, ನಿಮ್ಮ ಲೈವಲ್ಲಿ ಬೂದಿ, ಸುಣ್ಣ, ಫಾರಿನ್. ಅಣ್ಣ, ನಾನು ನಿಮ್ಮ ಹತ್ರ ಮಾತಾಡಿದ್ದೇನೆ ಭುವನ್ ಸಿಸ್ಟರ್ ಲೈವಲ್ಲಿ. Thank you. ಗೊತ್ತು ನನಗೆ ಮಹೇಶ್ ಬಾಳಪ್ಪ ಅವರೇ, ನಮ್ಗೆ ಗೊತ್ತು ನೀವು ಮಾತಾಡಿದ್ದೀರಾ. ನಾನು ನೋಡಿದ್ದೀನಿ ನಿಮ್ಮ ಲೈವಲ್ಲಿ, ಅವ್ರ ಲೈವಲ್ಲಿದ್ದಾಗೆ. ಸೊ ನಮ್ಮ ಅಕ್ಕ ಅವ್ರು ಕೂಡ, ನಮ್ಮ ಅತ್ತೆಯವ್ರು ನಮಗೆ ಶ್ರೀ ಲೀಲಾ ಕುಟುಂಬ ಅವ್ರು ನೋಡ್ರಿ. ಯಾರೆಲ್ಲ ಕನೆಕ್ಟ್ ಆಗಿರೋ, ಹೊಸಬ್ರಿದ್ದವ್ರು ಕನೆಕ್ಟ್ ಆಗಿರಿ, ಅವ್ರನ್ನ ಪಿನ್ ಮಾಡ್ತೀನಿ. ಹಾಗೆ ನಮ್ಮ ಸುಹಾನ ಅವ್ರು ನೋಡ್ರಪ್ಪ, ನಿಮ್ಗೆ ಯಾರಿಗಾರು ನಗಬೇಕಂದ್ರೆ ನಮ್ಮ ಸುಹಾನ ಅವ್ರ ಲೈವ್ಗೆ ಹೋಗ್ರಿ, ಸಿಕ್ಕಾಪಟ್ಟೆ ನಗ್ ಬನ್ನಿ. ಸುಹಾನ ಸಿಸ್ಟರ್ ಇರೋ ವಿಷಯ ಹೇಳ್ತಾರೆ, ನಿಮ್ಮ ಲೈಫಲ್ಲಿ ಬೆಂಕಿ ಅಂತೆ ಬಿಡಿ, ನನಗೆ ಗೊತ್ತಿಲ್ಲ. ಒಂದ್ಸಲ ಹೋಗಿ ಬನ್ನಿ ಬ್ರದರ್, ಅವ್ರ ಲೈವ್ ಹೋಗಿ ಬನ್ನಿ. ಅವ್ರ ಲೈವ್ ಹೋಗಿ ಬಂದರೆ ಜಗತ್ತೇ ಮರೆಸುವಂಥ ಶಕ್ತಿ ಇದೆ ನೋಡ್ರಿ. ನಗಿಸ್ತಾರೆ, ನಕ್ಬೋರಿ, ನಕ್ಕು ಖುಷಿ ಪಟ್ಟು ಬಂದ್ಬಿಡಿ. ಸುಹಾನ ಅವ್ರ ಲೈವ್ಗೆ ಹೋಗಿ ಬನ್ನಿ ಎಲ್ಲರೂ ಸ್ನೇಹಿತರೆ. ಸುಹಾನ ಅವರೇ, ನಿಮ್ಮ ಲೈವ್ ಹೇಳಿ, ನಿಮ್ಮ ಲೈವ್ಗೆ ಎಲ್ಲರೂ ಕನೆಕ್ಟ್ ಆಗ್ತಾರೆ, ನಿಮ್ಮ ಲೈವ್ ಟೈಮಿಂಗ್ ಹೇಳಿ. ಸೊ ಯಾರೆಲ್ಲ ಇದ್ದೀರಾ ಕಮೆಂಟ್ ಹಾಕಿ, ಲೈಕ್ ಮಾಡದೇ ಇರೋ ಲೈಕ್ ಮಾಡಿ, ಸಪೋರ್ಟ್ ಮಾಡಿರಿ. ಅದೇ ರೀತಿ ನಮ್ಮ ಶ್ರೀಲೀಲಾ ಅವ್ರದ್ದು ಕೂಡ ಲೈವ್ ಇರುತ್ತೆ, ನಮ್ಮ ಅತ್ತೆಯವ್ರದ್ದು, ಅವ್ರದ್ದು ಲೈವ್ಗೆ ಹೋಗ್ರಿ. ಅವರು ಕೂಡ ಒಳ್ಳೆ ಸಪೋರ್ಟ್ರು. ಅವ್ರದ್ದು ಸುಂದರವಾದಂಥ ವಾಯ್ಸ್, ಸ್ಪಷ್ಟವಾದಂಥ ನುಡಿಗಳಿರುತ್ತೆ ನೋಡಿ ಶ್ರೀಲೀಲಾ ಅವ್ರದ್ದು ಕೂಡ. ಅವ್ರ ಲೈವ್ಗೆ ಯಾರೆಲ್ಲ ಹೋಗಿಲ್ಲ, ಕನೆಕ್ಟ್ ಆಗಿಲ್ಲ, ಕನೆಕ್ಟ್ ಆಗಿರಿ. ಅವ್ರ ಲೈವ್ ಕೂಡ ಅಟೆಂಡ್ ಮಾಡಿರಿ. ಅವ್ರು ಸ್ಪಷ್ಟವಾಗಿ ಮಾತಾಡ್ತಾರೆ, ಒಳ್ಳೆ ಸಪೋರ್ಟ್ ಕೊಡ್ತಾರೆ, ಖುಷಿ ಖುಷಿಯಾಗಿ ಮಾತಾಡ್ತಾರೆ. ಅವ್ರು ಕೌಂಟ್ ತೊಗೋತಾರೆ. ಯಾರಾದರೂ ಹೊಸಬ್ರು ಬಂದ್ರೆ, ಹಾಂ ಬಂದರು ನೋಡ್ರಿ ಸುಹಾನ್ ಅವರೇ, ನೀವು ಲೈಕ್ ಕೊಟ್ಟಿಲ್ಲ, ಲೈಕ್ ಕೊಡಿ, ಯಾಕೆ ಕೊಟ್ಟಿಲ್ಲ ನೋಡ್ರಿ, ಇಷ್ಟ ಆಗಿದಾವ ಅಂತ ಹೇಳ್ತಾರೆ ನಮ್ಮ ಅತ್ತೆಯವರು. ಭಾಳ ಖುಷಿ ಆಗುತ್ತೆ. ನೈಟ್ 9 ಗಂಟೆಗೆ ನನ್ನ ಲೈವ್ ಇದೆ, ಬನ್ನಿ ಫ್ರೆಂಡ್ಸ್ ಅಂತ ಹೇಳ್ತಾ ಇದ್ದಾರೆ. ಅಣ್ಣ, ನಾನು ಲೈಕ್ ಕೊಟ್ಟಿದ್ದೀನಿ. ಓಕೆ, ಡೆಫಿನೆಟ್ಲಿ ಕೊಟ್ಟಿದ್ದೀರ ಬ್ರದರ್, ನೀವು ಸಪೋರ್ಟ್ ಮಾಡ್ತಾ ಇದ್ದೀರಾ, ಲೈಕ್ ಕೊಡಿ, ಅವಾಗ ಬಂದು ಸಪೋರ್ಟ್ ಮಾಡ್ತಾಯಿರಿ. ಹಾಯ್ ಆಶು ಸಿಸ್ಟರ್, ಹೇಗಿದ್ದೀರಾ? ಫಸ್ಟ್ ಟೈಮ್ ನನ್ನ ಲೈವ್ ನೀವು ಬಂದಿದ್ದೀರಾ. ನಾನು ನಿಮ್ಮ ಲೈವ್ ಬರ್ತಾನೆ ಇದ್ದೀನಿ ಅವಾಗವಾಗ, ಬಟ್ ನಿಮ್ಮ ಕಮೆಂಟ್ಸ್ ಹಾಕಿರಲಿಲ್ಲ. ಬಂದಿದ್ದೀರಾ. ನನ್ನ ಟೈಮಿಂಗ್ ಇರಲ್ಲ, ನಂದು ಲೈವು ಇವತ್ತು ಈ ಟೈಮು, ನಾಳೆ ಆ ಟೈಮು ಅಂತ ಇರಲ್ಲ. ನನಗೆ ಯಾವಾಗ ಟೈಮ್ ಸಿಗುತ್ತೆ ಆವಾಗ ನಾನು ಡೆಫಿನೆಟ್ಲಿ ಲೈವ್ ಮಾಡ್ತಾ ಇರ್ತೀನಿ. ಸೂಪರ್ ಅಂತ ಹೇಳ್ತಾ ಇದ್ದೀರಾ, ಸೂಪರ್ ಸೂಪರ್ ಅಂತ ಇದ್ದೀರಾ. ನಮ್ಮ ವಿಷ್ಣುವರ್ಧನ್ ಇರ್ತಾರೆ. ಮತ್ತೆ ಬರುವೆ, ಎಲ್ಲಿ ಹೋಗ್ತಿದ್ದೀರಾ ಸುಮನ್ ಅವರೇ? ನೀವಿರ್ರಿಯಪ್ಪ, ನೀವಿದ್ರೆ ಅನ್ಯ ಗ್ರಹದ ಜೀವಿಗಳು ಬಂದರೆ ಮಾತಾಡಿಸ್ಬೇಕಾಗತ್ತೆ. ನೋಡಿ ಬಂದರು, ನಮ್ಮ ಕರ್ನಾಟಕ ಯಜಮಾನ ಎಲ್ಲಿ ಹೋದ್ರೂ ಗೊತ್ತಾಗಲಿಲ್ಲ. ನಾನು ಬರುವೆ, ಎಲ್ಲಿ ಹೋಗ್ತೀರಾ ವಿಷ್ಣು ಅವರೇ? ಇರ್ರಿ, ಹೋಗಿ ಬರೋಂಗಿದ್ರೆ ಹೋಗಿ ಬನ್ನಿ, ಏನಾಗಲ್ಲ. ಕೆಲಸ ಇದ್ದರೆ ಮಾಡಿ, ಫಸ್ಟ್ ಕೆಲಸ, ಆಮೇಲೆ ಇದೆಲ್ಲ. ಮತ್ತೆ ಅಣ್ಣ ಟಿಫಿನ್ ಆಯಿತಾ? ಆಯಿತು ಬ್ರದರ್, ಆಯ್ತು ನೋಡಿರಿ. ಲೀಲಾಕ್ ಅವರು ಮಗಳು ನಮಗೆ ಟಿಫಿನ್ ಮಾಡಿ ಕಳಿಸಿದರು. ಬೆಳಗ್ಗೆ ಪುಳಿಯೋಗರೆ ಮಾಡಿದರು, ಪುಳಿಯೋಗರೆ ತಿಂದ್ಕೊಂಡು ಬಂದಿದ್ದೇವೆ.
ಸೊ ಸೂಪರ್ ಸೂಪರ್ ಅಂತ ಇದ್ದೀರಾ, thank you, thank you. ಪ್ರದೀಪ್ಗೆ ಗೊತ್ತು ನನ್ನ ಲೈವ್ ಬಗ್ಗೆ ಚೆನ್ನಾಗಿ. ಪ್ರದೀಪ್ ನನ್ನ ಲೈವಲ್ಲೇ ಇರ್ತಾರೆ VEERU. ಹೌದಾ, ಗೊತ್ತಿರಲಿಲ್ಲ ನನಗೆ, thank you. ಹಾಗಿದ್ರೆ ಅವರು ಖುಷಿಯಾಗಿರ್ತಾರೆ ಬಿಡಿ, ನಕ್ಕು ನಕ್ಕು ಸಾಕಾಗಿರ್ತಾರೆ ನಿಮ್ಮ ಲೈವನ್ನು ನೋಡಿ. ಹಾಯ್ ಎಲ್ರಿಗೂ ಅಂತ ಹೇಳ್ತಾ ಇದ್ದಾರೆ ನೋಡಿ ನಮ್ಮ ಆಯುಷ್ ಅವರು. ಯಾರೆಲ್ಲ ಕನೆಕ್ಟ್ ಆಗಿಲ್ಲ ನಮ್ಮ ಆಯುಷು ಅವರಿಗೆ ಕನೆಕ್ಟ್ ಆಗ್ರಪ್ಪ, ಅವರು ಕೂಡ ಒಳ್ಳೆ ಸಪೋರ್ಟ್ ಆಗಿ ಶ್ರೀಲೀಲಾ ಕುಟುಂಬ ಅವ್ರಿಗೆ ಕೂಡ ಕನೆಕ್ಟ್ ಆಗಿ. ಯಾಕೆ ಕೆಲಸಕ್ಕೆ ಹೋಗಿಲ್ವಾ? ಹೋಗಿದ್ದೀನಿ ಸಿಸ್ಟರ್, ನೋಡಿ ಇಲ್ಲಿ ಇವತ್ತು ಖಾಲಿ ಖಾಲಿ ಇದೆ, ಇವತ್ತು ಏನಿಲ್ಲ, ವರ್ಕನ್ನು ಕಡಿಮೆ ಇದೆ. ಸೊ ಸಿಸ್ಟಮ್ ಆಫ್ ಮಾಡ್ಕೊಂಡಿದ್ದೀನಿ, ಆಫ್ ಮಾಡ್ಕೊಂಡು ಕುತ್ಕೊಂಡಿದ್ದೀನಿ, ಎಲ್ಲ ಖಾಲಿ ಇದೆ ಇವತ್ತು. ಇವತ್ತು ಖಾಲಿ ಇರೋದ್ರಿಂದ ಇವತ್ತು ಫ್ರೀ ಇದ್ದೀನಿ. ಸೊ ಇವತ್ತು ಫ್ರೀ ಇರೋದ್ರಿಂದ ಲೈವ್ ಬಂದಿದೆ. ಸೊ ಯಾವಾಗೆಲ್ಲ ಫ್ರೀ ಇರ್ತೀವಿ ಅವಾಗ ಬಂದ್ಬಿಡ್ಬೇಕು ಲೈವ್ಗೆ. ಬನ್ನಿ, ಯಾರಿದ್ದೀರಾ ನೋಡಿ, ಸಪೋರ್ಟ್ ಮಾಡಿ, ಸಪೋರ್ಟ್ ತೊಗೊಳ್ಳಿ. ಸೂಪರ್ ಸಪೋರ್ಟ್ ಅಂತ ಇದ್ದಾರೆ. ನಾನು ಜಾಸ್ತಿ ಕಮೆಂಟ್ಸನ್ನು ಓದಲ್ಲ, ಬೈಕೋಬೇಡಿ ಯಾರಿದ್ರೆ, ನನ್ನ ಮೆಸೇಜ್ ಓದಲಿಲ್ಲ ಅನ್ಕೋಬೇಡಿ. ಹೋಗ್ಲಿ ಬಿಡಿ, ಹಬ್ಬ ತಾನೇ, ಖುಷಿ ಖುಷಿಯಾಗಿರ್ತಾರೆ ಜನಗಳ, ಹಬ್ಬದಲ್ಲಿದ್ದಾರೆ, ಖುಷಿಯಾಗಿದ್ದಾರೆ. ಸೊ ನಾನು ಖುಷಿಯಾಗಿದ್ದೀನಿ, ನೀವು ಖುಷಿಯಾಗಿರಿ. ಬ್ರೋ, ನಾನು ಲೈಕ್ ಡನ್ ಆಗಿದೆ. Yeah, thank you brother, like done ಮಾಡಿದ್ದಕ್ಕೆ. ಏನಾದರೂ ಟಾಪಿಕ್ ಇದ್ದರೆ ಮಾತಾಡೋಣ. ಹಾಯ್ ಐಶು ಅವರೇ ಅಂತ ಕೇಳ್ತಾ ಇದ್ದಾರೆ ನಮ್ಮ ಲೀಲಾಕ್ಕ ಅವರು. ಲೀಲಾಕ್ಕ ಅವರೇ, ಐಶು ಅವ್ರನ್ನ ಮಾತಾಡ್ಸ್ತಾ ಇದ್ದೀರಾ, ಅವರು ಮಾತಾಡ್ತಾರೆ ಇನ್ನೇನು ಕೆಲವೇ ನಿಮಿಷಗಳಲ್ಲಿ, ಕಾದು ನೋಡಿ. ಹಾಗೆ ಯಾರಾದರೂ ಇದ್ದರೆ ನೋಡಿ, ಒಬ್ರಿಗೊಬ್ರು ಕನೆಕ್ಟ್ ಆಗಿ ಮಾತಾಡಿ, ಸಪೋರ್ಟ್ ಮಾಡಿ, ಸಪೋರ್ಟ್ ತೊಗೊಳ್ಳಿ. ನಮ್ಮ ಲೀಲಮ್ಮ ಅವ್ರನ್ನ ಮಾತಾಡ್ಸ್ತಾ ಇದ್ದಾರೆ, ಐಶು ಕೂಡ. ಐಶು ಅವ್ರು ಮಾತಾಡ್ಸ್ತಾ ಇದ್ದಾರೆ. ಲೀಲಾ ಅಕ್ಕ ಬಾರ ಅತ್ತೆ, ಬೈಕಬೇಡಿ, ನಮ್ಮ ಮಳೆ ಹಿಂಗೆಲ್ಲ ನೋಡಿ ತಮಾಷೆ ಮಾಡ್ತಾನೆ ಲೈವಲ್ಲಿ ಕೂಡ ಅಂತ ಅನ್ಕೋಬೇಡಿ. ನಮ್ಮ ಅತ್ತೆಯವರಿಂದ ನಾವು ಲೈವ್ ಮಾಡೋದು ಕಲ್ತಿದ್ದೀವಿ. ಎಸ್, ಹೌದು, ಸೂಪರ್ ಅಂತ ಇದ್ದಾರೆ. Thank you, thank you. ನೋಡಿ, ನಾನು ಜಾಸ್ತಿ ಫೇಸ್ ಲೈವ್ ಮಾಡಲ್ಲ, ಇವತ್ತು ಜಾಸ್ತಿ ಮಾಡ್ತಾಯಿದ್ದೀನಿ. ಎಲ್ಲ ನಿಮ್ಮ ಕೃಪಾ ಕಟಾಕ್ಷ. ಅಶು ನೈಟ್ ಬನ್ನಿ ಲೈವ್ಗೆ, ಬರ್ತಾರೆ ಬಿಡಿ, ಬರ್ತಾರೆ. ಅತ್ತೆ ಸಪೋರ್ಟ್ ಬೇಕೇ ಬೇಕು. ಅತ್ತೆ ಸಪೋರ್ಟ್ ಇಲ್ಲ ಅಂದರೆ ಮಗಳು ಆಮೇಲೆ ನಮ್ಮ ಜೀವ ತಿಂತಾರೆ. ಸೊ ಹಂಗಾಗಿ ಅತ್ತೆ ಸಪೋರ್ಟ್ ಫಸ್ಟ್ ಬೇಕು, ಆಮೇಲೆ ಮಗಳ ಸಪೋರ್ಟ್ ಸಿಕ್ಕೇ ಸಿಗುತ್ತೆ. ಓಂ ಶ್ರೀ ಸುಬ್ರಹ್ಮಣ್ಯ ಸ್ವಾಮಿ ನಮಃ, ಶ್ರೀ ಸುಬ್ರಹ್ಮಣ್ಯ ಸ್ವಾಮಿಯೇ ನಮಃ, ಓಂ ಶ್ರೀ ಸುಬ್ರಹ್ಮಣ್ಯ ಸ್ವಾಮಿಯೇ ನಮಃ, ಓಂ ಶ್ರೀ ಸುಬ್ರಹ್ಮಣ್ಯ ಸ್ವಾಮಿಯೇ ನಮಃ. Thank you Mahesh ಅವರೇ, thank you. ನಮಗೂ ಕೂಡ ಸುಬ್ರಹ್ಮಣ್ಯ ಸ್ವಾಮಿ ನೆನಪು ಮಾಡಿದ್ದಕ್ಕೆ ಧನ್ಯವಾದಗಳು. ಹಾಯ್ ವಿಷ್ಣು ಸರ್ ಅವರೇ. ವಿಷ್ಣು ಸರ್ ಅವ್ರಿಗೆ ಯಾರೆಲ್ಲ ಕನೆಕ್ಟ್ ಆಗಿಲ್ಲ, ಕನೆಕ್ಟ್ ಆಗಿ ನೋಡಿ. ನಾನು ನಗ್ತಾ ಇದ್ದಾರೆ, ನಗೋದಂತ ಭಾಳ ಖುಷಿ. ನಮ್ಮ ಅತ್ತೆಯವ್ರು ನಮ್ಗೆ ಒಳ್ಳೆ ಸಪೋರ್ಟಿಂಗ್ ಇರ್ತಾರೆ, ಯಾವಾಗಲೂ ಲೈವ್ ಮಾಡ್ತಿರ್ತಾರೆ. ಅಕ್ಕ ಬಾರ್ ಅತ್ತೆ ಒಪ್ಪಿಕೊಳ್ಳಿ, ಅತ್ತೆನೇ ಒಪ್ಕೋಬೇಕು. ಮತ್ತು ಯಾರಾದರೂ ಹೊಸಬ್ರು ಇದ್ದರೆ ಏನಾಗುತ್ತೆ ಅಂದರೆ ಅವ್ರು ಏನು ಅನ್ಕೋಬಾರ್ದು ಅಂತೇಳಿ ನಾನು ಹಂಗೆ ಹೇಳ್ತೀನಿ ಅಷ್ಟೇ. Hi Fayaz Bhai, how are you? ಭಾಳ ದಿನ ಆಯಿತು ನಾನು ಲೈವ್ ಮಾಡಿರಲಿಲ್ಲ. ಫಯಾಜ್ ಬೈ ನಾನು ಲೈವ್ ಮಾಡಿದಾಗೆಲ್ಲ ಬರ್ತಾರೆ, ಸಪೋರ್ಟ್ ಮಾಡ್ತಾರೆ. Thank you Fayaz Bhai.
ಬನ್ನಿ ಬನ್ನಿ ಸ್ನೇಹಿತರೆ, ಬನ್ನಿ, ನಿಮಗಾಗಿ ಕಾಯುತ್ತಿರುವೆ ಮಾತನಾಡಲಿಕ್ಕೆ. ಮತ್ತು ಬೇರೆ ಅದಕ್ಕೆಲ್ಲ ಏನಾರ ಬೈಕೊಬಿಟ್ರಿ. ಹಾಯ್ ಹಾಲ್ ಅಂತ ಹೇಳ್ತಾ ಇದ್ದಾರೆ ನಮ್ಮ ಆಯುಷ್ ಅವರು. ಆಶೀಶ್ ಅವ್ರಿಗೆ ಯಾರ್ಯಾರು ಕನೆಕ್ಟ್ ಆಗಿಲ್ಲ, ಕನೆಕ್ಟ್ ಆಗಿ ಮಾತಾಡಿ. ಹಾಯ್ ಫಯಾಜ್ ಭಾಯ್, ಹೇಗಿದ್ದೀರಾ? ನೋಡಿ, ನಿಮ್ಮ ಲೀಲಾವತಿ ಅವ್ರಿಗೆ ನೀವು ಕನೆಕ್ಟ್ ಆಗಿಲ್ಲ ಅನ್ನಂದ್ರೆ ಆಗಿ ಫಯಾಜ್ ಭಾಯ್, ನನ್ನ ಪಿನ್ ಮಾಡಿ ಸಪೋರ್ಟ್ ಮಾಡಿ. ನಮ್ಮ ಆಯ್ತಪ್ಪ, ನಿನ್ನೆ ಮಾಡ್ತೀನಿ. ನಮ್ಮ ಅತ್ತೆಯವ್ರ ಲೈವ್ ಹೋಗಪ್ಪ, ಕನೆಕ್ಟ್ ಆಗು, ಮಾತಾಡು. ಅದೇ ರೀತಿ ನಮ್ಮ ಆಶೀಶ್ ಅವ್ರಿಗೆ ಕೂಡ ಜಸ್ಟ್ ಮಾಡಿದೆ ಸಿಸ್, ನಾನು ನಿಮಗೆ ಒಂದು 10 ನಿಮಿಷ ನಿಮಗೂ ಮಾಡ್ತೀನಿ. ಓಂ ಮಂಜುನಾಥಾಯ ನಮಃ, ಓಂ ಮಂಜುನಾಥಾಯ ನಮಃ, ಓಂ ಮಂಜುನಾಥಾಯ ನಮಃ, ಓಂ ಮಂಜುನಾಥಾಯ ನಮಃ, ಓಂ ಮಂಜುನಾಥಾಯ ನಮಃ. ಓಕೆ, ಇರಲಿ, ಡೆಫಿನೆಟ್ಲಿ ಮಾಡ್ತೀನಿ ಒಂದು 5 ಮಿನಿಟ್ಸ್. ಸೊ ಈಗ ಇವತ್ತು ಭಾಳ ಜನ ಕಡಿಮೆ ಇದ್ದಾರೆ. ನಾನು ಫಸ್ಟ್ ಯಾವಾಗಲೂ ಲೈವ್ ಮಾಡಿದ್ರು ಒಂದು 20 ಮೆಂಬರ್ಸ್ ಬಂದುಬಿಡ್ತಾರೆ, ಸ್ವಲ್ಪ ಹೊತ್ತು ಇರ್ತಾರೆ, ಸಪೋರ್ಟ್ ಮಾಡ್ತಾರೆ, ಹೋಗ್ತಾರೆ. ನಾನು ಮಾಡೋದೇ ಭಾಳ ಹೊತ್ತಿಲ್ಲ, ಲೈವ್ ಮಾಡೋದೇ ಸ್ವಲ್ಪ ಹೊತ್ತು. ಸೊ ಹಂಗಾಗಿ ನಿಮ್ಗೆ ನೆಕ್ಸ್ಟ್ ಮಾಡ್ತೀನಿ ಡೆಫಿನೆಟ್ಲಿ ಅಶು ಅವರೇ. ಸೋನಾ ಸಿಸ್ಟರ್ ನನಗೆ ತುಂಬ ತಿಂಗಳು ಪರಿಚಯ ಇದ್ದಾರೆ. ಅವ್ರ ಲೈವಲ್ಲಿ ನಾನು ಕಾಲು ಎಳೀತೇನೆ, ಎಲ್ಲರಿಗೂ ತುಂಬ ರೇಗಿಸ್ತೇನೆ ನಾನು ಎಲ್ಲರಿಗೂ. ಹೌದಾ ಬ್ರದರ್? ಹೌದು, ಅವ್ರ ಲೈವಲ್ಲಿ ಹೋಗ್ಬಿಟ್ರೆ ಸಿಕ್ಕಾಪಟ್ಟೆ ನಕ್ ಬರ್ತೀವಿ ನಾವು ಕೂಡ. ಲೀಲಾ ಅವರೇ ಹಲೋ ಅಂತ ಹೇಳ್ತಾ ಇದ್ದಾರೆ ನಮ್ಮ ಫಯಾಜ್ ಅವರು. ಮಾತಾಡ್ಸಿ ಲೀಲಾ ಅವರೇ. ಹಾಗೆ ನಮ್ಮ ಪ್ರದೀಪ್ ಅವರು ಸೂಪರ್ ಅಂತ ಹೇಳ್ತಾ ಇದ್ದಾರೆ, ಬಾಯ್ ಅಂತ ಇದ್ದಾರೆ ನಮ್ಮ ಪ್ರದೀಪ್ ಅವರು. ನೈಸ್ ನೈಸ್ ಅಂತ ಹೇಳ್ತಿದ್ದಾರೆ ನಮ್ಮ ಮಹೇಶ್ ಅವರು. ಫಯಾಜ್ ಅವರು ಹೇಗಿದ್ದೀರಾ ಲೀಲಾ ಅವರೇ ಅಂತ ಹೇಳ್ತಾ ಇದ್ದಾರೆ. Thank you. Vishnuvardhan ಅವರೇ, ನಿಮ್ಮ ವರ್ಕ್ ಇದ್ದರೆ ಮುಗಿಸ್ಕೊಂಬನ್ನಿ, ಒಳ್ಳೆ ಸಪೋರ್ಟ್ ಮಾಡ್ತಾ ಇದ್ದಾರೆ, thank you. ಈ ಟೈಮಲ್ಲಿ ಎಲ್ಲರೂ ಲೈವ್ ಮಾಡ್ತಿರ್ತಾರೆ, ಮಾಡಲಿ ಬಿಡಿ ಸಿಸ್ಟರ್. ನಮಗೆ ಸಿಗೋ ಟೈಮಲ್ಲಿ ಯಾವ ಸಿಗ್ತಾವ ಮಾಡ್ಕೊಂಬಿಡ್ಬೇಕು ನಾವು. ಆ ಟೈಮ್ ಈ ಟೈಮ್ ಅಂತ ಕಾಯ್ಬಾರ್ದು. ಯಾವಾಗ ಫ್ರೀ ಅನ್ಸುತ್ತೆ ಅವಾಗ ಬರಬೇಕು, ಮಾತಾಡಬೇಕು, ಖುಷಿ ಪಡಬೇಕು, ಖುಷಿ ತೊಗೋಬೇಕು, ಹೋಗ್ಬಿಡ್ಬೇಕು. ಏನಂತೀರಿ? ಪೂಜ್ಯಾಯ ರಾಘವೇಂದ್ರಾಯ. ಬ್ಯುಸಿ ಇದ್ದೆ ಲೀಲಾ ಅವರೇ. ಓಕೆ ಓಕೆ ಓಕೆ, ಬ್ಯುಸಿ ಇದ್ದರೆ ಏನಾಗಲ್ಲ, ಒಂದು ಸ್ವಲ್ಪ ಬನ್ನಿ, ಅವಾಗ ಅವಾಗ ಹೋಗ್ರಿ, ಲೈಕ್ ಮಾಡಿರಿ, ಸಪೋರ್ಟ್ ಮಾಡಿ, ಸಪೋರ್ಟ್ ತಗೊಳ್ಳಿ. ಇವತ್ತು ತುಂಬ ಹೊತ್ತು ನಾವು ಫೇಸ್ ಲೈವ್ ಮಾಡ್ತಾಯಿದ್ವಿ. ನಮ್ಮ ಅತ್ತೆ ಕಣ್ಣು ಬಿಟ್ಬಿಡ್ತಾರೆ, ನನಗೆ ದೃಷ್ಟಿ ಆಗುತ್ತೆ. ಸೊ ತಡ್ರಿ, ನಮ್ಮ ಅತ್ತೆ ಆಮೇಲೆ ದೃಷ್ಟಿ ತೆಗಿಯಲ್ಲ ನಮ್ಮ ಅತ್ತೆ, ಸುಮ್ಮ ಬೈಕ್ ಕೂತಾರೆ, ಏನು ಅಳಿಯ ಇಷ್ಟೊಂದು ದೃಷ್ಟಿ ಆಗಿಬಿಟ್ಟಿದೆ ನಿನಗೆ ಅಂತಾರೆ. ಹಂಗಾಗಿ ನಾನು ಹೊರಗಿನ ಜಗತ್ತನ್ನು ತೋರಿಸ್ತೀನಿ, ನೋಡಿಬಿಡ್ರಿ. ಸಪೋರ್ಟಿಂಗ್ ಮೆಸೇಜ್ ಮಾಡ್ತಾ ಇದ್ದಾರೆ ನಮ್ಮ ಅತ್ತೆಯವರು, ಹಾಗೆ ಫಯಾಜ್ ಅವರು, ಮಹೇಶ್ ಅವರು, ಹಾಗೆ ನಮ್ಮ ಐಶು ಅವರು ಒಳ್ಳೆಯ ಸಪೋರ್ಟಲ್ಲಿ ನಮಗಿದ್ದಾರೆ. Thank you, thank you. ಬನ್ನಿ ಮಾತನಾಡುವ. ನನ್ನ ಲೈವ್ ಸಂಜೆ 6 ಗಂಟೆಗೆ ಬನ್ನಿ ಎಲ್ಲರೂ, ಡೆಫಿನೆಟ್ಲಿ ಬರ್ತೀವಿ ಆಶು ಅವರೇ. ನಾನು ನಿಮ್ಮ ವೀಡಿಯೋಸ್ಗಳನ್ನು ಜಾಸ್ತಿ ನೋಡಿರಲಿಲ್ಲ, ಇವತ್ತು ನೋಡಿದೆ. ಒಂದು 8ರಿಂದ 10 ವೀಡಿಯೋಸ್ಗಳನ್ನು ನೋಡಿದ್ದೀನಿ ನಿಮ್ಮ.
ಸೂಪರ್ ಸೂಪರ್ ಅಂತ ಇದ್ದಾರೆ. Good morning, hi RCB, ಹೇಗಿದ್ದೀರಾ? ನಮ್ಮ RCB ಬಂದರು ನೋಡಪ್ಪ. ನಮ್ಮ RCB ಅವ್ರು ಕೂಡ ನಮ್ಗೆ ಒಳ್ಳೆ ಸಪೋರ್ಟರು. RCB ಅವರು ನಮ್ಮ ಲೈವಿಗೆ ಯಾವಾಗಲೂ ಬರ್ತಾರೆ. ಹೌದಾ, thank you ಅಂತ ಹೇಳ್ತೀರಾ. ನೀವು ಹೇಳಿದಾಗೇ ನೋಡಿ, ಅವರು ನನಗೆ ಒಂದು ಮಾತು ಹೇಳಿದ್ರು, ಭಾಳ ಖುಷಿ ಆಯಿತು. ಎಲ್ಲರೂ ಹೋಗ್ರಿ, ಅವ್ರು ಹೇಳಿದಾಗೆ ಪ್ರತಿಯೊಬ್ಬರು ಒಂದು ಐದೈದು ನಿಮಿಷ ಒಬ್ಬೊಬ್ಬರ ವೀಡಿಯೋಸ್ಗಳನ್ನು, ಒಂದು ಎರಡು ವೀಡಿಯೋಗಳನ್ನು ನೋಡಿರಿ, ಸಪೋರ್ಟ್ ಮಾಡಿರಿ, ಸಪೋರ್ಟ್ ತೊಗೊಳ್ರಿ ಅಂತ ಹೇಳಿದ್ರಿ. ಸೊ ನನಗೆ ಭಾಳ ಖುಷಿ ವಿಚಾರ ಆಯಿತು. ಯಾರೇ ಆಗಲಿ, ನಾವು ಯಾರ್ಯಾರೋ ವೀಡಿಯೋಗಳನ್ನು ನೋಡೋ ಬದಲು ನಮಗೆ ಗೊತ್ತಿರೋಂಥವ್ರ ವೀಡಿಯೋಗಳನ್ನು ನೋಡಿ ಸಪೋರ್ಟ್ ಮಾಡೋಣ, ಅವ್ರನ್ನ ಬೆಳೆಸೋಣ ಅಂತ ಹೇಳಿದ್ರಿ. ನನಗೂ ಕೂಡ ಆ ಟಾಪಿಕ್ ಭಾಳ ಇಷ್ಟ ಆಯಿತು. ಯಾರೇ ಇರಲಿ, ಒಬ್ರಿಗೊಬ್ರಿಗೆ ನಮಗೆ ಗೊತ್ತಿರೋಂಥ ಸ್ನೇಹಿತರಿಗೆ ಕನೆಕ್ಟ್ ಆಗೋಣ, ಅವ್ರ ಲೈವಲ್ಲಿ ಹೋಗೋಣ, ಮಾತಾಡೋಣ, ಖುಷಿಯಾಗಿದ್ದು ಬರೋಣ. RCB ಅವರೇ, ನಿಮ್ಮನ್ನು ಆಶು ಮಾತಾಡಿಸ್ತಾ ಇದ್ದಾರೆ, ಮಾತಾಡಿ ಮಾತಾಡಿ. ನಮಸ್ಕಾರ ರೀ ಆಶು ಅವರೇ ಅಂತ ಹೇಳ್ತಾ ಇದ್ದಾರೆ ನೋಡ್ರಿ ನಮ್ಮ RCB ಅವರು. ಹ್ಞೂ, ಮತ್ತೆ ಎಲ್ಲರೂ thank you ಅಂದ್ರೇ ಚಂದ ಅಂತ ಹೇಳ್ತಾ ಇದ್ದಾರೆ ನೋಡಿ. ಅಣ್ಣ, ಇವತ್ತು ಭುವನ್ ಸಿಸ್ಟರ್ ಲೈವ್ ಮಾಡಿಲ್ಲ. ಏನು ಮಾಡಿಲ್ಲ, ಮಾಡ್ತಾರೆ ಬ್ರದರ್, ಮಾಡ್ತಾರೆ ಅವರು. ಅಂದಗಾರಾಳಿ ಅಂದಗಾರಾಳಿ ಮಯ್ಯ, ಚಂದ್ರನಂತೆ ನೀನಯ್ಯ, ನಿನ್ನ ಅಂದ ನೋಡೋಕೆ ಕಣ್ಣ ಕಯ್ಯ, ನನ್ನ ಮಗಳು ನಿನಗೇಕೆ ಚಿಂತೆ ಯಾಕಯ್ಯ. ನಿಮ್ಮ ಅದೇ ನಿಮ್ಮ ಲೈವ್ ಬರ್ತೀನಿ, ಅವಾಗ ಈ ಹಾಡನ್ನು ನೀವೇ ಆಡಬೇಕು. ನೆನಪಿಲ್ಲ ನನಗೆ. ಈ ಹಾಡನ್ನು ನೀವು ಡೆಫಿನೆಟ್ಲಿ ಆಡಬೇಕು, ನಾನು ಕೇಳಿ ಖುಷಿ ಪಡ್ತೀನಿ. ಯಾರೋ ನಮ್ಮ ಆತ್ಮೀಯ ರೈತ ಮಿತ್ರರು ಬಂದರು. ಇವತ್ತು ರಜೆನ ಹಂಗೆ ಹೊರಟೋದ್ರು. ತಿಂಡಿ ಮಾಡಿ ಬರ್ತೀನಿ, ಬಾಯ್ ಅಂತ ಹೇಳ್ತಾ ಇದ್ದಾರೆ. Okay brother Fayaz bye, thank you. ನೀವು ತಿಂಡಿ ಮಾಡಿ ಬನ್ನಿ. ನಮ್ಮ ಐಶು ಅವ್ರನ್ನ ನಾನು ಪಿನ್ ಮಾಡ್ತೀನಿ. ಐಶು ಅವ್ರಿಗೆ ಯಾರೆಲ್ಲ ಕನೆಕ್ಟ್ ಆಗಿಲ್ಲ, ಹೊಸಬ್ರು ಕನೆಕ್ಟ್ ಆಗ್ರಪ್ಪ, ಸಪೋರ್ಟ್ ಮಾಡಿ. ಶ್ರೀಲೀಲಾ ಮೇಡಮ್ ಸೂಪರ್ ಅಂತ ಹೇಳ್ತಾ ಇದ್ದಾರೆ ನಮ್ಮ RCB. RCB ಬನ್ನಿ ನನ್ನ ಲೈವ್ಗೆ, ನೀವು ಬಂದೇ ಇಲ್ಲ. ಸಂಜೆ 100 ಸೆಂಚುರಿ ಹೊಡಿಸಿ, ಡೆಫಿನೆಟ್ಲಿ ಬರ್ತಾರೆ. RCB win ಆಗಿದೆ ಅಲ್ರಿ, ಇನ್ನೇನು ಬೇಕು? ಅವರು ವಿನ್ ಆಗಿದ್ದಾರೆ, ಅವ್ರು ಯಾರ್ಯಾರು ಲೈವ್ ಬರ್ತಾರೆ ಅವರೆಲ್ಲರೂ ವಿನ್ ಆಗ್ತಾರೆ. ಮಹೇಶ್ ಬಾಳಪ್ಪ ಅವರು ವಾವ್ ಅಂತ ಇದ್ದಾರೆ. ಬಂದ್ರು ನೋಡ್ರಿ ನಮ್ಮ ಸಂಜೀವಿನಿ ಸಿಸ್ಟರ್ ಅವರು. ಬರ್ರಿ, ನಮಸ್ಕಾರ ಬಿಜಾಪುರ ಮಂದಿಗೆ. ಹೆಂಗಿದಿರಿ? ಹೆಂಗೆ ಖಡಕ್ ರೊಟ್ಟಿ, ಜೋಳದ ರೊಟ್ಟಿ, ಏನು ಸ್ಪೆಷಲ್ ಇವತ್ತು? ಮುಳುಗಾಯಿ ಪಲ್ಯ, ಹಸಿಮೆಣ್ಸಿನ್ಕಾಯಿ ಚಟ್ನಿ, ಕೆಂಪು ಚಟ್ನಿ, ಖಾರ ಚಟ್ನಿ. ಬಂದು ನೋಡ್ರಿ, ಈಗ ನಮ್ಮ ಬಿಜಾಪುರ ಮಂದಿ ಬಂದ್ರೆ ಬರ್ತದೆ ನೋಡ್ರಿ ಅದೆಲ್ಲ. ಬರ್ರಿ ಅಕ್ಕೋರೆ, ಲೈವ್ ಅಂತ ಓದ್ಕೊಳ್ಳಿ.
ಹಾಯ್ ಸಂಜೀವಿನಿ ಅವರೇ ಅಂತ ಮಾತಾಡ್ತಾ ಇದ್ದಾರೆ. ಈ ದಿನ ಲೈವ್ನಲ್ಲಿ ಒಂದು ವಿಶೇಷ ಇದೆ. ಏನಕ್ಕ ಅದು? ಏನತ್ತೆ ಹೇಳಿ. ನಮ್ಮ ಅತ್ತೆಯವರು ಏನೋ ಮಾತಾಡಿಸ್ತಾ ಇದ್ದಾರೆ ನೋಡಿಪ್ಪ, ಏನೋ ವಿಶೇಷ ಇದೆ ಅಂತ ಹೇಳ್ತಾ ಇದ್ದಾರೆ. ಅತ್ತೆ ಏನು ಹೇಳ್ಬಿಡಿ ಅತ್ತೆ. ಹಾಯ್ RCB ಅಂತ ಹೇಳ್ತಾ ಇದ್ದಾರೆ ನೋಡಿ. ನಮ್ಮ ಅತ್ತೆಯವರು RCB ಅವ್ರು ಮಾತಾಡ್ತಾ ಇದ್ದಾರೆ. ಮಹೇಶ್ ಅವರು ಸೂಪರ್ ಅಂತೇಳಿ ಸಪೋರ್ಟ್ ಮಾಡ್ತಾ ಇದ್ದಾರೆ. ಯಾರೆಲ್ಲ ಹೊಸಬ್ರು ಕನೆಕ್ಟ್ ಇದ್ದೀರಾ, ನಮ್ಮ ಆಶು ಅವ್ರಿಗೆ ಕನೆಕ್ಟ್ ಆಗಿ. ಹಾಯ್ ಸಂಜೀವಿನಿ ಅಂತ ನಮ್ಮ ಅತ್ತೆಯವ್ರು ಮಾತಾಡ್ತಾ ಇದ್ದಾರೆ. ನಮ್ಮ ಅತ್ತೆಯವ್ರನ್ನ ಮಾತಾಡಿಸ್ರಿ. ನಮ್ಮ ಅತ್ತೆಯವ್ರು ನೋಡ್ರಿ ಸಿಟ್ಟಾಗ್ತಾರೆ ಆಮೇಲೆ ಇಲ್ಲಾಂದರೆ. ನಮ್ಮ ಅತ್ತೆಯವ್ರ ಲೈವ್ಗೆ ಯಾರೆಲ್ಲ ಹೋಗಿಲ್ಲ ಹೋಗ್ರಿ. ಹಾಗೆ ನಮ್ಮ ಆಯುಷ್ ಅವ್ರಿಗೆ ಯಾರು ಲೈವ್ ಫ್ರೆಂಡ್ಸ್ ಒಬ್ರಿಗೊಬ್ರು ಕನೆಕ್ಟ್ ಆಗಿ. ಹಾಯ್, ನಾನು ಲೈವ್ ಗೋ ಬಿಜಾಪುರ್ ಇಂದ ಜಾಸ್ತಿ ಜನ ಬರ್ತಾರೆ, ಸೂಪರ್ ಅಂತ ಹೇಳ್ತಾರೆ. ನಿಮ್ಮ ಲೈವ್ ಬಿಜಾಪುರಿಂದ ಜಾಸ್ತಿ ಜನ ಬರ್ತಾರಾ? ಹೌದಾ, ಜಾಸ್ತಿ ಜನ ಬರ್ತಾರೆ, ಅವರಿದ್ದಾರೆ. ಹಾಗೆ ನಮ್ಮ ಮುಂಚೆ ಬಂದು ರಾಜೇಶ್ವರಿ ಕೂಡ ಬಿಜಾಪುರದವರೇ. ಐಶು ಅವರೇ ಸೂಪರ್, ನಿಮ್ಮ welcome super ರೀ ಅಂತ ಹೇಳ್ತಾ ಇದ್ದಾರೆ. ಸೂಪರ್ ರೀ ಅಂತ ಇದ್ದಾರೆ. ಬನ್ನಿ ನಿಮ್ಮ ಲೈವ್ಗೆ ಬನ್ನಿ, ನನ್ನ ಲೈವಿಗೆ ಲೈವ್ ಹೇಳ್ತೀನಿ ಅಂತ ಇದ್ದಾರೆ. ಓ ಹೌದಾ, ಹಾಡು ಹೇಳ್ತೀರಾ? ಡೆಫಿನೆಟ್ಲಿ ಬರ್ತೀನಿ ಇವತ್ತು. ಹೇಳ್ರಿ ಹತ್ತಿರಿ ಅಂತ ಹೇಳ್ತಾ ಇದ್ದಾರೆ. ನೋಡ್ರಿ ನೋಡ್ರಿ, ನಮ್ಮ ಸಂಜೀವಿನವರು ಕೂಡ ಸೇರಿಕೊಂಡ್ರು. ಲೀಲಾ ಅವರೇ, ನಮ್ಮ ಸಿಸ್ಟರ್ ಕೂಡ ನಿಮ್ಮ ಅತ್ತೆ ಅಂತ ಕರೆಯೋಕ್ಕೆ ಶುರು ಮಾಡಿದರು. ಬನ್ನಿ ಬನ್ನಿ ಬನ್ನಿ. ನಮ್ಮ ಮಹೇಶ್ ಅವರು ಸೂಪರ್ ಅಂತ ಹೇಳ್ತಾ ಇದ್ದಾರೆ. ನೋಡ್ರಿ ಅತ್ತೆಯವರೇ ಮಾತಾಡ್ರಿ, ನಮಗೆ ಸಪೋರ್ಟಾಗಿ ನಮ್ಮ ಸಿಸ್ಟರ್ ಬಂದರು. ಹೌದಾ, ಇಷ್ಟ ಆಗುತ್ತಾ ನನ್ನ ಲೈವ್? ಡೆಫಿನೆಟ್ಲಿ ನಿಮ್ಮ ಲೈವ್ ಇಷ್ಟ ಆಗುತ್ತೆ ರೀ. ನಿಮ್ಮ ಲೈವ್ ಚೆನ್ನಾಗಿರುತ್ತೆ, ನೀವು ಕೂಡ ಚೆನ್ನಾಗಿ ಮಾತಾಡ್ತೀರಾ. ಅಯ್ಯೋ ಸಂಜೀವಿನಿ ನೀವು ಹಾಗೇನಾ? ಅಯ್ಯೋ ಮತ್ತೆ ನಾನು ಅಣ್ಣ ಅಂದಮೇಲೆ ಅವ್ರು ನಮ್ಮ ತಂಗಿ, ಅಣ್ಣ ತಂಗಿ ನಾವೆಲ್ಲ ಒಂದೇ. ಬನ್ನಿ ಬನ್ನಿ ಬನ್ನಿ. ಯಾರೆಲ್ಲ ಇದ್ರೆ ನೋಡಿ ನಮ್ಮ ಅತ್ತೆಯವ್ರನ್ನ ಮಾತಾಡಿಸಿ thank you ಅಂತ ಹೇಳ್ತಾ ಇದ್ದಾರೆ. Thanks ಎಲ್ಲ ಬೇಡ ರೀ, ನಿಮ್ಮ ಲೈಫ್ ಚೆನ್ನಾಗಿರುತ್ತೆ, ಚೆನ್ನಾಗಿದೆ ಅಂತ ಹೇಳ್ತೀನಿ ರೀ. ಹ್ಞೂ ರೀ ಮತ ಅಂತ ಹೇಳ್ತಾ ಇದ್ದಾರೆ ನೋಡಿ. ವೀರು ಬಾಸ್ ಯಾಕೆ ಫಯಾಜ್ ಬೈ ಇನ್ನ ಪಿನ್ ಮಾಡಿಲ್ಲ? ಮಾಡಿದ್ದೆ ಮಾಡಿದ್ದೆ, ಅವ್ರು ಊಟಕ್ಕೆ ಹೋಗಿ ಟಿಫಿನ್ ಮಾಡೋಕೆ ಹೋಗ್ತೀನಿ ಅಂದರು. ಸೊ ಹಂಗಾಗಿ ಅವ್ರನ್ನ ತೆಗೆದು ನಮ್ಮ ಆಶು ಅವ್ರನ್ನ ಪಿನ್ ಮಾಡಿದೆ. ಅವರು ಟಿಫಿನ್ ಮಾಡೋಕೆ ಹೋಗ್ತೀನಿ ಅಂದರು ಬ್ರದರ್, ಹಂಗಾಗಿ ಚೇಂಜ್ ಮಾಡಿದೆ. ಮಹೇಶ್ ಬಾಳಪ್ಪ ಅವರು ಸಪೋರ್ಟಿಂಗಲ್ಲಿದ್ದಾರೆ. ಆಶು ಲೈವ್ ಟೈಮ್ ಹೇಳಿ ಅಂತ ಹೇಳ್ತಾ ಇದ್ದಾರೆ. ಆಶು ಅವರು ನಿಮ್ಮ ಲೈವ್ ಟೈಮ್ ಅಂತೇಳಿ ಬರ್ತಾರೆ. ಓ ಓಕೆ ಓಕೆ ಅಂತ ಹೇಳ್ತಾರೆ ನಮ್ಮ RCB ಅವರು. RCB ಅವರು ಸ್ವಲ್ಪ ಹೆಣ್ಮಕ್ಳು ಕಂಡ್ರೆ ಸಿಟ್ಟು ಜಾಸ್ತಿ. ಗಂಡು ಮಕ್ಳು ನೋಡ್ರಪ್ಪ ಬರೀ ಹೆಣ್ಮಕ್ಳ ಕಡೆ ಸಪೋರ್ಟ್ ಮಾಡ್ತಿರಲ್ಲ ಅಂತ ಬೈತಿರ್ತಾರೆ. ಏನು ತಪ್ಪು ತಿಳ್ಕೊಬೇಡ್ರಿ, ಅವ್ರು ಹೇಳೋದು ಬೇರೆ ರೀತಿಯಲ್ಲಿ. ಸೂಪರ್ ಸೂಪರ್ ಅಂತ ಹೇಳ್ತಾ ಇದ್ದಾರೆ. 6 ಗಂಟೆಗೆ ಸಂಜೆ ಬನ್ನಿ ನಮ್ಮ ಆಶು ಅವ್ರ ಲೈವ್ಗೆ ಹೋಗಿ ಸಪೋರ್ಟ್ ಮಾಡಿ, ಸಪೋರ್ಟ್ ತೊಗೊಳ್ಳಿ. ಒಳ್ಳೆ ವಾಯ್ಸ್, ಒಳ್ಳೆ ಸ್ಪೀಚು, ಒಳ್ಳೆ ಕಂಟೆಂಟು, ವಿಚಾರವಾಗಿ ಮಾತನಾಡ್ತಾರೆ. ಸೂಪರಾಗಿರುತ್ತೆ ಲೈವು. ಅವ್ರದ್ದು ವಾಯ್ಸ್ ಕೂಡ ಚೆನ್ನಾಗಿದೆ. ನಾನು ನೆಕ್ಸ್ಟ್ ಟುಗೆದರ್ ಮಾಡ್ತೀನಿ ಆಶು ಅವರೇ, ನೀವು ಮತ್ತು ನಮ್ಮ ಲೀಲಾವತಿ ಅವರು ಕನೆಕ್ಟ್ ಆಗಿ ಮಾತಾಡಿ. ಹಾಗೆ ನಮ್ಮ RCB ಅವರು ಕನೆಕ್ಟ್ ಆಗಿಲ್ಲ, RCB ಅವ್ರನ್ನ ಕನೆಕ್ಟ್ ಮಾಡಿಸ್ಕೊಳ್ಳೋಣ. ಹಾಗೆ ನಮ್ಮ ಯಾರೆಲ್ಲ ಹೊಸಬ್ರು ಇದ್ರು ನೋಡಿ, ನಮ್ಮ ಬಿಜಾಪುರ ಮಂದಿ ಎಲ್ಲಿ ಹೋಗ್ತಿದ್ರು ಸಂಜೀವಿನಿ ಅವರು? ಎಲ್ಲಿದ್ದೀವಾ ತಂಗಿವಾ ಅಕ್ಕವಾ? ಎಸ್ ಮಾಡೋಣ ಡೆಫಿನೆಟ್ಲಿ. ನಿಮ್ಮ ವಾಯ್ಸಲ್ಲಿ ಸಾಂಗ್ ಕೇಳೋಕೆ ನಮಗೆ ಭಾಳ ಇಷ್ಟ.
ಒಂದೊಂದು ಪದಗಳು ನಮಗೆ ಭಾಳ ಇಷ್ಟ ಆದ ಇವತ್ತು ನಿಮ್ಗೆ. ಬಂದರು ನಮ್ಮ ಅಕ್ಕ ತಂಗಿ, ನಮ್ಮ ಸಹೋದರಿ ಬಂದಿದ್ದಾರೆ. ಸಂಜೀವಿನಿ ಅವರೇ, ನೀವು ಕೂಡ ಬನ್ನಿ, ಟುಗೆದರ್ ಲೈವ್ ಮಾಡೋಣ. ಟುಗೆದರ್ ಲೈವ್ ಮಾಡಿದರೆ ಒಬ್ರಿಗೊಬ್ರು ಮಾತಾಡ್ಬೋದು, ಖುಷಿ ಪಡ್ಬೋದು. ಒಬ್ಬರೇ ಮಾತಾಡೋಕ್ಕಾಗಲ್ಲಲ್ಲ. ಓ ಆಯಿತು, ಬರ್ತೀನಿ ಅಂತ ಇದ್ದಾರೆ. Thank you, thank you. ಇವಾಗ ಕಟ್ ಮಾಡಿ ನೀವು ಬರ್ತೀನಿ ಅಂದರೆ ನಾನು ಟುಗೆದರ್ ಲೈವ್ ಮಾಡ್ತೀನಿ. ಯಾರಾದರೂ ಬಸ್ಸು ಮಾತಾಡೋಣ ಅಂದರೆ ಒಬ್ರಿಗೊಬ್ರು ಮಾತಾಡಿದ್ರೆ ಎಲ್ಲರಿಗೂ ಖುಷಿ ಆಗುತ್ತೆ. ಏನು ಅತ್ತೆಯವರೇ, ನೀವು ಬರ್ತೀರಾ ಲೈವ್ಗೆ? ಹೇಳಿ, ನೀವು ಬರ್ತೀನಿ ಅಂದರೆ ನಾನು ಕಟ್ ಮಾಡಿ ಟುಗೆದರ್ ಲೈವ್ ಮಾಡ್ತೀನಿ. ಯಪ್ಪ ಅಳಿಮಯ್ಯ ಅವರು ಇಂಡಿಯಾದಲ್ಲಿ ಇಲ್ಲ. ಯಾರು ಇಂಡಿಯಾದಲ್ಲಿ ಇಲ್ಲ? ಹೌದು, ಟುಗೆದರ್ ಲೈವ್ ಬೆಸ್ಟು ಅಂತ ಹೇಳ್ತಾ ಇದ್ದಾರೆ ನಮ್ಮ ಆಶು ಸಿಸ್ಟರ್. ಆಶು ಅವರೇ ಬನ್ನಿ ಅಂದರೆ ಹೆಂಗೆ ಬರೋದು? ನಿಮ್ಮ ಮನೆ ದಾರಿ ಗೊತ್ತಿಲ್ಲ ರೀ. ಗೊತ್ತಿರ್ಲಿಕ್ಕೆ ಏನಾದ್ರಿ, ನಾವು ಟುಗೆದರ್ ಲೈವಲ್ಲಿ ಕರಿತಾ ಇದೀವಿ ಅವ್ರನ್ನ, ಬರ್ತಾರೆ ಅವರು. ನಾನು ಬರಲ್ಲಪ್ಪ ಅಂತ ಇದ್ದಾರೆ. ಅಕ್ಕೋ ಹೆಂಗೆ ಬರೋದಂತ ಹೇಳ್ಕೊಡ್ತೀನಿ, ಬಂದ್ಬಿಡಿ ಹಂಗೆ. ಹೀರೋ ಅಣ್ಣ ಏನು ಗೊತ್ತಾ, ಫಸ್ಟ್ಗೆ ನಿಮ್ಮ ಲೈವ್ ಕಂಡಿದ್ದು ನನಗೆ ಅಂತ ಹೇಳ್ತಾ ಇದ್ದಾರೆ. Thank you, thank you brother, thank you. ಅಡುಗೆ ಮಾಡ್ತಿದ್ದೀನಿ ಅಂತ ಹೇಳ್ತಾ ಇದ್ದಾರೆ. ಅಡುಗೆ ಮಾಡಿಬಿಡಿ, ಅಡುಗೆ ಮಾಡಿಬಿಟ್ಟಾದ್ರೆ ಬನ್ನಿ ಹೋಗಲಿ. ಬಿಜಿ ಸಾರಿ ಬಾಯ್ ಅಂತ ಹೇಳ್ತಾ ಇದ್ದಾರೆ ನಮ್ಮ RCB ಅವರು. Thank you ಇಷ್ಟೊತ್ತು ಬಂದು ಸಪೋರ್ಟ್ ಮಾಡೋದಕ್ಕೆ. ಯಾರು ಲೈಕ್ ಮಾಡಿಲ್ಲ, ಲೈಕ್ ಮಾಡಿರಿ, ಸಪೋರ್ಟ್ ಮಾಡಿ. ವೆದರ್ ನೋಡಿ ಹಾಗೆ ಚೇಂಜ್ ಆಗ್ತಾನೇ ಇದೆ ಫ್ರೆಂಡ್ಸ್. ಯಾರಾದರೂ ಬಂದು ನಾನು ಟುಗೆದರ್ ಲೈವ್ ಮಾತಾಡ್ತೀನಿ ಅಂದ್ರೆ ಮಾತ್ರ ನಾನು ಟುಗೆದರ್ ಮಾಡ್ತೀನಿ ನೋಡ್ರಪ್ಪ. ಒಬ್ರು ಯಾರಾದರೂ ಬಂದು ಮಾತಾಡ್ತಂದ್ರೆ ಹೇಳ್ರಿ. ಸಂಜೀವಿನಿ ಸಿಸ್ಟರ್, ನೀವು ಬರ್ತೀರಾ? ಅಶು ಅವರೇ, ನೀವು ಬ್ಯುಸಿ ಅಂತ ಇದ್ದೀರಾ, ಅಡುಗೆ ಮಾಡ್ತಾ ಇದ್ದೀರಾ. ನಮ್ಮ ಅತ್ತೆ ಅಂತೂ ನಾಚ್ಕೊಂಬಿಟ್ರು, ನಾನಂತೂ ಬರಲ್ಲಪ್ಪ ಅಳಿಮೈ ಅಂದ್ರಲ್ಲಿ ಅಂತ ಇದ್ದಾರೆ. ಹಾಕಿ ಲಿಂಕ್, 10 ಮಿನಿಟ್ಸ್ ಬರ್ತೀನಿ, ನಿಮ್ಮ ಪೋಸ್ಟಲ್ಲಿ ಹಾಕಿ ಅಂತ ಹೇಳ್ತಾ ಇದ್ದಾರೆ. Thank you sister, thank you, ಬರ್ತೀನಿ ನೋಡಿ. ಹಾಗಿದ್ರೆ ನಾನೀಗ ಲೈವನ್ನು ಎಂಡ್ ಮಾಡ್ತೀನಿ. ಎಲ್ಲರೂ ಬಂದು ಕನೆಕ್ಟ್ ಆಗಿ ಟುಗೆದರ್ ಜಾಯ್ನ್ ಆಗೋಣ ಫ್ರೆಂಡ್ಸ್. 5 ನಿಮಿಷ ಟುಗೆದರ್ ಜಾಯ್ನ್ ಆಗೋಣ, 10 ನಿಮಿಷ ಮಾತಾಡ್ತಾರೆ ಅವರು, ಆಮೇಲೆ ಹೊಸಬ್ರು ಕನೆಕ್ಟ್ ಆಗೋಣ. ಒಂದು 2 ನಿಮಿಷದಲ್ಲಿ ನಾನು ಟುಗೆದರ್ ಲೈವ್ ಸ್ಟಾರ್ಟ್ ಮಾಡ್ತೀನಿ, ಬಂದು ಕನೆಕ್ಟ್ ಆಗಿ. Thank you friends.